ನಮಸ್ಕಾರ ಡಾಕ್ಟರ್ ಶೋಭಾರಾಣಿ ಅವರೇ.
ನಮಸ್ತೆ ಸರ್.
ಡಾಕ್ಟರ್ ಶೋಭಾರಾಣಿ ಎನ್ ಎಸ್ ಅವರು ಬಳ್ಕುಂಜೆಯ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯದಲ್ಲಿ ಹಿರಿಯ ವೈದ್ಯಾಧಿಕಾರಿಯಾಗಿದ್ದಾರೆ. ನಾಳೆ ಏನು ನಾವು ಯೋಗ ದಿವಸವನ್ನು ಆಚರಿಸ್ತಾ ಇದ್ದೇವೆ, ಇದರ ಬಗ್ಗೆ ಯಾವ ರೀತಿಯಲ್ಲೆಲ್ಲ ಆಯುಷ್ ಇಲಾಖೆ ಇದನ್ನು ಆಚರಿಸ್ತಾ ಇದೆ ಮತ್ತು ಯೋಗ ದಿನದ ಮಹತ್ವ ಏನು ಅನ್ನೋದರ ಬಗ್ಗೆ ಅವರನ್ನು ಕೇಳಿ ತಿಳಿಯೋಣ. ಡಾಕ್ಟರ್, ಈಗ ಈ ಯೋಗ ದಿನವನ್ನು ಪ್ರತಿ ವರ್ಷ ನಾವು ಜೂನ್ ಇಪ್ಪತ್ತೊಂದರಂದು ಆಚರಿಸ್ತಾ ಇದ್ದೇವೆ. ಈ ವರ್ಷದ ವಿಶೇಷತೆ ಏನು?
ಈ ವರ್ಷ ನಾವು ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಈ ವರ್ಷದ ಘೋಷವಾಕ್ಯ ಏನಂದರೆ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ. ಸೊ ಯೋಗ ಒಂದು ತುಂಬನೇ ಒಂದು ದಿವ್ಯ ಔಷಧಿ ಅಂತ ಹೇಳ್ಬೋದು. ನಾವು ಆಯುರ್ವೇದ ವೈದ್ಯರಾಗಿರುವಾಗ ಔಷಧಿಯೊಂದಿಗೆ ನಾವು ಎರಡು ಯೋಗದ ಭಂಗಿ ಅಥವಾ ಎರಡು ಪ್ರಾಣಾಯಾಮ ಮಾಡುವುದರಿಂದ ನಮ್ಮ ಅನೇಕ ಕಾಯಿಲೆಗಳಿಗೆ ಇದು ಒಂದು ಟ್ರೀಟ್ಮೆಂಟ್ ಆಗಿ ನಾವು ತಗೊಳ್ಬೋದು. ಆದ್ದರಿಂದ ಸಾರ್ವಜನಿಕರು ಈ ಯೋಗಾಭ್ಯಾಸವನ್ನು ದಿನನಿತ್ಯ ಮಾಡುವುದರಿಂದ ನಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಸುಧಾರಣೆ, ಅಂದರೆ ಔಷಧಿ ರಹಿತವಾದ ಒಂದು ದಿವ್ಯವಾದ ಚಿಕಿತ್ಸೆ ಅಂತ ನಾವು ಹೇಳ್ಬೋದು. ಸೊ ಆದ್ದರಿಂದ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಂದು ಪ್ರತಿಯೊಬ್ಬರು ಯೋಗಾಭ್ಯಾಸವನ್ನು ಸರ್ಕಾರದ ಸೂಚನೆಯ ಪ್ರಕಾರ ನಲವತ್ತೈದು ನಿಮಿಷದ ಯೋಗ ಪ್ರೋಟೋಕಾಲ್ ಹೇಳಿದ್ದಾರೆ. ಸೊ ಇದು ಎಲ್ಲ ಆಗಲಿಲ್ಲದ್ರೂ ಸಹ ನಿಮಗೆ ಸಾಧ್ಯವಾದಷ್ಟು ಒಂದೆರಡು ಯೋಗಾಸನ, ಎರಡು ಪ್ರಾಣಾಯಾಮ, ಒಂದು ಐದು ನಿಮಿಷದ ಧ್ಯಾನ ಮಾಡುವುದರಿಂದ ನಾವು ಕೂಡ ಸಾರ್ವಜನಿಕರು ಈ ಒಂದು ಯೋಗ ದಿನಾಚರಣೆಗೆ ತಮ್ಮ ಕಾಂಟ್ರಿಬ್ಯೂಷನ್ ಮಾಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ನಾವು ಆಯುಷ್ ಇಲಾಖೆಯಿಂದ ಕೂಡ ಅನೇಕ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಆಯೋಜನೆ ಮಾಡಿದ್ದೇವೆ. ಪ್ರ ಹೌದು, ಪ್ರಥಮವಾಗಿ ಸರ್ ನಾವು ಯೋಗೋತ್ಸವ ಅಂತ ಒಂದು ಕಾರ್ಯಕ್ರಮ ಹತ್ತು ದಿನದ ಮೊದಲಿಂದ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಯಾವ ಥರ ಕಾರ್ಯಕ್ರಮಗಳು?
ಅಂದರೆ ದಿನಾಂಕ ಹತ್ತು ಆರು ಇಪ್ಪತ್ನಾಲ್ಕರಂದು ನಾವು ಯೋಗೋತ್ಸವಕ್ಕೆ ಒಂದು ಕರ್ಟನ್ ರೈಸರ್ ಥರ ಮಾಡಿದ್ದೇವೆ. ನಾವು ಸರ್ಕಾರದ ಎಲ್ಲ ಇಲಾಖೆಯನ್ನು ಒಟ್ಟು ಜೊತೆಗೂಡಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮೊದಲದಾಗಿ ನಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಆಗಿರುವುದರಿಂದ ನಾವು ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆದಷ್ಟು ಮಹಿಳೆಯರನ್ನು ಒಗ್ಗೂಡಿಸಿ ಯೋಗ ಕಾರ್ಯಕ್ರಮವನ್ನು ನಮ್ಮ ಚಿಕಿತ್ಸಾಲಯದಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಹಾಗೂ ಯೋಗೋತ್ಸವ ಅಂತ ಹೇಳಿದರೆ, ಈಗ ಯೋಗ ಅಂತ ಹೇಳಿದರೆ ಒಂದೇ ದಿನ ನೀವು ಶುರು ಮಾಡಿ ಯೋಗ ಅಂತ ಹೇಳಿದರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಹತ್ತು ದಿನದ ಒಂದು ಅಭ್ಯಾಸದಿಂದ ನಾವು ಇಪ್ಪತ್ತೊಂದನೇ ತಾರೀಕಿನಂದು ಚಂದವಾಗಿ ಮತ್ತು ಸಾವಕಾಶವಾಗಿ ಉಪಯೋಗವಾಗುವಾಗೆ ನಾವು ಯೋಗ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ನಾವು ಯೋಗೋತ್ಸವವನ್ನು ಮಾಡ್ತಾ ಇದ್ದೇವೆ. ಇವತ್ತಿಗೆ ಅದು ಹತ್ತು ದಿನಗಳ ಒಂದು ಕಾರ್ಯಕ್ರಮ ಯೋಗೋತ್ಸವ ಅಂತ ಹೇಳಿದರೆ.
ಹ್ಞೂ ಇವತ್ತಿಗೆ ಅದರ ಕೊನೆಯ ಒಂದು ಕಾರ್ಯಕ್ರಮ.
ಹೌದು ಹೌದು
ಈಗ ಮುಖ್ಯವಾಗಿ ಯೋಗವನ್ನು ಆಯುರ್ವೇದದ ಜೊತೆಗೆ ನಾವು ಮಾಡುವಂತಹ ಒಂದು ಪದ್ಧತಿ ಈಗ ಬೆಳೆದುಕೊಂಡು ಬಂದಿದೆ.
ಹೌದು ಹೌದು ಹೌದು
ಒಬ್ಬ ಆಯುರ್ವೇದ ವೈದ್ಯರಾಗಿ, ಅದು ಕೂಡ ನೀವೀಗ ಹಳ್ಳಿಯ ಒಂದು ಆಯುಷ್ ಇಲಾಖೆಯ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿದ್ದೀರಿ.
ಹೌದು ಸರ್.
ಹಳ್ಳಿಯ ಜನಗಳಿಗೆ ಇದರ ಒಂದು ಜ್ಞಾನ ಎಷ್ಟಿದೆ ಅಂತ ಅನಿಸ್ತದೆ?
ಯೂಶ್ವಲಿ ನಾವು ನಮಗೆ ಚಿಕಿತ್ಸೆಗೆ ಬರುವಾಗ ನಾವು ಔಷಧಿಯೊಂದಿಗೆ ನಾನು ಕಂಪಲ್ಸರಿಯಾಗಿ ಎರಡು ಅಥವಾ ಮೂರು ಯೋಗದ ಸಾಮಾನ್ಯ ಭಂಗಿ ಹೇಳಿಕೊಡ್ತೇನೆ. ಆಗ ಜನರು ಅದನ್ನು ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಹೌದು ಇದು ನಮಗೆ ಒಳ್ಳೆಯದು.
ಹ್ಞೂ
ಅದರೊಂದಿಗೆ ಎರಡು ಧ್ಯಾನ ಪ್ರಾಣಾಯಾಮ ಖಂಡಿತವಾಗಿ ನಾವು ಚಿಕಿತ್ಸೆಯೊಂದಿಗೆ ಹೇಳಿಕೊಡ್ತೇವೆ. ಆದರೂ ಜನರಲ್ ಆಗಿ ನಾವು ಈಗ ಒಂದು ಮಹಿಳಾ ಸಂಘಟನೆಗೆ ಹೋಗಿ ನೀವು ಯೋಗ ಮಾಡಿ ಅಂತ ಹೇಳಿದರೆ ಒಂದು ಸ್ವಲ್ಪ ಹೆದರುತ್ತಾರೆ, ಹಿಂದೇಟು ಮಾಡ್ತಾರೆ.
ಹಿಂದೇಟು
ಅಂದರೆ ಅವರೇನು ಎಣಿಸೋದು, ನಮಗೆ ಆ ಭಂಗಿ ವಿವಿಧ ಭಂಗಿಗಳನ್ನು ನಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತಹ ಒಂದು ಯೋಚನೆ ಇದೆ. ಆದ ನಂತರ ನಾವು ಅವರಿಗೆ ಮನವರಿಕೆ ಮಾಡಿದರೆ ಅದು ಒಂದು ಎಕ್ಸಸೈಸ್ ಥರ ಅಥವಾ ಒಂದು ಟ್ರೀಟ್ಮೆಂಟ್ ಥರ ನೀವು ಇದನ್ನು ಮಾಡಿಕೊಂಡು ಹೋಗಿ ಅಂತ ಹೇಳಿದರೆ ಖಂಡಿತವಾಗಿ ಅಕ್ಸೆಪ್ಟೆನ್ಸ್ ಇದೆ, ಸ್ವಲ್ಪ ನಿಧಾನವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ.
ಹ್ಞೂ ಹೇಳೋದು.
ಹೌದು
ಮತ್ತು ಈಗ ಬಹುಶಃ ಹಳ್ಳಿಯಲ್ಲಿ ಕೂಡ ಯುವಕ ಯುವತಿಯರು ಹೆಚ್ಚು ಹೆಚ್ಚು ಎಜುಕೇಟೆಡ್ ಆಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಯುವಕ ಯುವತಿಯರಿಗೆ ಇದರ ಒಂದು ಮಹತ್ವದ ಬಗ್ಗೆ ತಿಳುವಳಿಕೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಉಂಟಾ?
ಹೌದು ಹೌದು ಸರ್, ಸಾಧ್ಯ ಇದೆ. ಯಾಕಂದರೆ ಯೋಗೋತ್ಸವ ಕಾರ್ಯಕ್ರಮವನ್ನು ನಾವು ವಿವಿಧ ಇಲಾಖೆಯೊಂದಿಗೆ, ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ವಸತಿ ಶಾಲೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಎನ್ ಎಸ್ ಎಸ್, ಹಾಗೆ ಇವರ ಎಲ್ಲ ಸಹಭಾಗಿತ್ವದೊಂದಿಗೆ ನಾವು ಮಾಡೋದ್ರಿಂದ ಮಕ್ಕಳಿಗೆ ಇದರ ಬಗ್ಗೆ ಅರಿವು ಇದೆ, ಮಾಡ್ತಾರೆ ಕಂಪಲ್ಸರಿಯಾಗಿ. ಈಗ ನಾನು ನೋಡಿದ ಹಾಗೆ ಹೆಚ್ಚಿನ ಶಾಲೆಗಳಲ್ಲಿ ಒಂದು ಅರ್ಧ ಗಂಟೆ ಮಾಡ್ತಾರೆ, ಕಾಲೇಜಸಲ್ಲಿ ಸಹ ತುಂಬ ಇಂಟ್ರೆಸ್ಟ್ ತಗೊಂಡು ಮಾಡ್ತಾರೆ. ಆದರೆ ಶಾಲೆ ಕಾಲೇಜುಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು, ನಮ್ಮ ಅವ್ರ ಮನೆಗೂ ಹೋಗಿ ನಾವು ಹಾಗೆ ಹೇಳೋದು, ಈಗ ನೀವು ನಾವೇನು ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ ನೀವು ಅದನ್ನು ಮನೆಗೂ ಸಹ ತಗೊಂಡೋಗಿ ನಿಮ್ಮ ಪೇರೆಂಟ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೆ ಅವರಿಗೂ ಕೂಡ ಈ ಸಂದೇಶ ಹೋಗಬೇಕು. ಹಾಗೆ ನೀವು ನಿರಂತರವಾಗಿ ಇದರ ಅಭ್ಯಾಸ ಮಾಡಬೇಕು ಅಂತ ಹೇಳಿ. ಬೇರೆ ಸ್ತ್ರೀ ಶಕ್ತಿ ಸಂಘ ಅಥವಾ ಯುವಕ ಮಂಡಲ ಇವರು ಸಹ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ವಿವಿಧ ಯೋಗ ಸಂಘಟನೆಗಳು ಅವರು ಕೂಡ ಎಲ್ಲರನ್ನು ಜನರನ್ನು ಸೇರಿಸಿ ಸಾರ್ವಜನಿಕರಿಗೆ ಕೂಡ ಅನೇಕ ಕಾರ್ಯಕ್ರಮ ಯೋಗೋತ್ಸವದಲ್ಲಿ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್.
ಹ್ಞೂ ಈಗ ಹತ್ತು ದಿವಸಗಳ ಕಾಲದ ಯೋಗೋತ್ಸವ ಕಾರ್ಯಕ್ರಮವನ್ನು ಮಾಡಿದ್ದೀರಿ.
ಹ್ಞೂ
ಹತ್ತು ದಿವಸಗಳ ಈ ಯೋಗೋತ್ಸವ ಹೇಗೆ ನಡೆಯಿತು ಅಂತ ನಿಮಗೆ ಅನ್ನಿಸ್ತದೆ?
ನಮ್ಮ ಆಯುಷ್ ಮಹಾವಿದ್ಯಾಲಯಗಳಿದೆ, ಕಾಲೇಜುಗಳಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅವರು ಜಾಥಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಮತ್ತು ಕ್ವಿಜ್ ಮಾಡಿದ್ದಾರೆ, ಮತ್ತು ಯೋಗ ಕಾಂಪಿಟಿಷನ್ಸನ್ನು ಮಾಡಿದ್ದಾರೆ. ಸೊ ಹೀಗೆಲ್ಲ ಮಾಡಿ ಸಾರ್ವಜನಿಕರಿಗೆ ಅವರು ಸಹ ಇದರ ಯೋಗದ ಪ್ರಯೋಜನ ಬಗ್ಗೆ ಹೇಳಿದ್ದಾರೆ. ಮತ್ತು ವಿವಿಧ ನಾನು ಹೇಳಿದಾಗೆ ಆಯುಷ್ ಸಂಘಟನೆಗಳು ಸಹ ಇದರಲ್ಲಿ ಒಳ್ಳೆ ಇಂಟ್ರೆಸ್ಟಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್.
ಹ್ಞೂ ಬಹುಶಃ ಇದು ಹತ್ತು ದಿವಸಗಳ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ಸಂಪನ್ನಗೊಳ್ತಾ ಇದೆ.
ಹೌದು ಸರ್.
ಈಗ ಯೋಗದ ದಿವಸದ ಬಗ್ಗೆ ಮಾತಾಡೋದಿದ್ರೆ, ನಾಳೆಯ ದಿವಸ ಯೋಗ ಡೇ, ಇದನ್ನು ಯಾವ ರೀತಿಯಲ್ಲಿ ಆಯುಷ್ ಇಲಾಖೆ ಆಯೋಜಿಸಿದೆ?
ಎಸ್ ಸರ್, ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಆಯುಷ್ ಮಹಾವಿದ್ಯಾಲಯಗಳು ಹಾಗೂ ಯೋಗ ಸಂಘಟನೆಗಳೊಂದಿಗೆ ನಾವು ಈ ಸಲ ಆಚರಿಸ್ತಾ ಇದ್ದೇವೆ. ಹಾಗೂ ಪ್ರತಿ ವರ್ಷ ಈ ಹತ್ತು ವರ್ಷ ನಾವು ಎಲ್ಲರ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಸಲ ನಾವು ಮಳೆಗಾಲ ಆದ್ದರಿಂದ ನಮಗೆ ಹೊರಗೆ ಮಾಡುವ ಅವಕಾಶ ಇಲ್ಲ. ಆದ್ದರಿಂದ ನಾವು ಟೌನ್ ಹಾಲಿನ ಮಿನಿ ಹಾಲಲ್ಲಿ ನಾವು ಈ ಸಲ ಪ್ರೋಗ್ರಾಮ್ ಮಾಡ್ತಾ ಇದ್ದೇವೆ. ಇನ್ವಿಟೇಷನ್ಸ್ ಆಲ್ರೆಡಿ ಎಲ್ಲ ಮುಖ್ಯಸ್ಥರಿಗೆ, ಇಲಾಖಾ ಮುಖ್ಯಸ್ಥರಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಎಲ್ಲರಿಗೆ ತಲುಪಿದೆ. ಎಂಟು ಗಂಟೆಗೆ ನಮ್ಮ ಪ್ರಧಾನ ಕಾರ್ಯಕ್ರಮ ಇರ್ತದೆ. ಒಂದು ದೀಪ ಬೆಳಗಿಸಿ ನಾವು ಕಾರ್ಯಕ್ರಮವನ್ನು ಚಾಲನೆ ಮಾಡ್ತೇವೆ. ನಾವು ಒಂದು ಐನೂರು ಜನರನ್ನು ಆ ದಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ, ಅಂದರೆ ಎಲ್ಲರ ಸಹಕಾರ ಸೇರಿ. ಸೊ ಐನೂರು ಜನ ಒಟ್ಟಿಗೆ ಮಾಡಲಿಕ್ಕೆ ಆ ದಿನ ಸಾಧ್ಯ ಆಗೋದಿಲ್ಲ, ಯಾಕೆಂದರೆ ಸ್ಥಳಾವಕಾಶ ಕಡಿಮೆ ಇದೆ. ಸೊ ಎರಡು ಬ್ಯಾಚಸಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಒಂದು ಬ್ಯಾಚ್ ಮುಗ್ದ ನಂತರ ಇನ್ನೊಂದು ಬ್ಯಾಚ್ ನಾವು ಮಾಡ್ತಾ ಇದ್ದೇವೆ. ಇದಾದ ನಂತರ ನಾವು ಒಂದು ಸಣ್ಣ ಧ್ಯಾನ ಕಾರ್ಯಕ್ರಮವನ್ನು ಇದೆ. ಸೊ ಆಯುಷ್ ಇಲಾಖೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಯೋಗ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ ಸರ್.
ಈಗ ಹತ್ತನೇ ಯೋಗ ದಿವಸವನ್ನು ನಾವು ಆಚರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಯೋಗದ ಒಂದು ಮಹತ್ವದ ಕುರಿತು ಸಾರ್ವಜನಿಕರಲ್ಲಿ ಯಾವ ರೀತಿಯಲ್ಲಿ ಅರಿವು ಮೂಡಿ ಬಂದಿದೆ ಅಂತ ನಿಮಗೆ ಅನ್ನಿಸ್ತದೆ?
ಹ್ಞೂ ಅರಿವು ಇದೆ, ಆದರೂ ಅದೇ ಒಂದು ಶಿಸ್ತುಬದ್ಧವಾಗಿ ಹೆಚ್ಚಿನವರು ಏನು ಮಾಡ್ತಾರೆ ಅಂದರೆ ಟಿ ವಿ ನೋಡಿಕೊಂಡು ಯೋಗ ಮಾಡೋದು, ಪ್ರಾಣಾಯಾಮ ಮಾಡೋದು ಮಾಡ್ತಾರೆ. ಕೆಲವರು ಬಂದು ಹೇಳ್ತಾರೆ, ನಾನು ಹೀಗೆ ಮಾಡ್ತೇನೆ, ನಾನು ಟಿ ವಿಯಲ್ಲಿ ಈ ಟಿ ವಿಯಲ್ಲಿ ನೋಡಿದೆ. ಸೊ ಇದೆಲ್ಲ ಮಾಡಿದರೆ ಅಷ್ಟೊಂದು ಪರಿಣಾಮಕಾರಿ ಅಲ್ಲ. ನಾವು ಗುರುವಿನ ಮುಖಾಂತರವೇ ಯೋಗಾಭ್ಯಾಸವನ್ನು ಮಾಡಬೇಕು. ಮತ್ತು ಯೋಗವನ್ನು ನಿರಂತರ ನೀವು ಮಾಡಿದರೆ ಖಂಡಿತವಾಗಿ ನೂರಕ್ಕೆ ನೂರು ಶೇಕಡ ಅದರಿಂದ ಪರಿಣಾಮ ಇದೆ. ನಮಗೆ ಬಂದ ಆದೇಶದ ಪ್ರಕಾರ ಏನಂದರೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್, ಎಸ್ಪೆಷಲಿ ನಿಮ್ಮದು ಡಯಾಬಿಟೀಸ್ ಆಗಲಿ, ರಕ್ತದ ಒತ್ತಡ ಆಗಲಿ, ಅಥವಾ ಶಿರೋರೋಗ, ನಾವು ಸೈನಸೈಟಿಸ್ ಅಂತ ಏನು ಹೇಳ್ತೇವೆ, ಥೈರಾಯ್ಡ್ ಪ್ರಾಬ್ಲಮ್ಸ್, ಇಂಥದಕ್ಕೆಲ್ಲ ಪ್ರಾಣಾಯಾಮ ಯೋಗ ಹಂಡ್ರೆಡ್ ಪರ್ಸೆಂಟ್ ಆಗಿ ಒಳ್ಳೆಯ ಪರಿಣಾಮ ಬೀರ್ತಾ ಇದೆ. ಹಾಗೂ ಸಾರ್ವಜನಿಕರಲ್ಲಿ ಅರಿವು ತುಂಬ ಇದೆ. ಯಾಕಂದರೆ ನಾವು ಇಡೀ ದೇಶ ವಿದೇಶಗಳಲ್ಲಿ ಯೋಗ ಮಾಡೋದ್ರಿಂದ ಅನೇಕರು ಅದರದ್ದು ಬಗ್ಗೆ ಕೇಳ್ತಾರೆ ಬಂದು, ನೀವು ಯೋಗ ಕ್ಲಾಸಸ್ ಮಾಡ್ತೀರಾ? ಹಾಗೂ ನಮ್ಮ ಆಯುಷ್ ಆರೋಗ್ಯ ಮಂದಿರದಲ್ಲಿ ಮತ್ತು ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ಈಗಾಗಲೇ ಯೋಗ ತರಬೇತಿದಾರರು ಇದ್ದಾರೆ. ಅವರು ನಿರಂತರವಾಗಿ ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ.
ಈ ಇದು ಮಂದಿರಗಳು ಎಲ್ಲೆಲ್ಲಿ ಇರ್ತವೆ?
ಈಗ ನಮ್ಮ ಆಯುಷ್ಮಾನ್ ಆಯುಷ್ ಆರೋಗ್ಯ ಮಂದಿರ ಅಂದರೆ ಆಯುರ್ವೇದ ಸೆಂಟರ್ಸಲ್ಲಿ ಇಡೀ ದೇಶಾದ್ಯಂತ ಎಲ್ಲೆಲ್ಲಿ ಇದೆ, ನಮ್ಮ ದಕ್ಷಿಣ ಕಡೆ ಪ್ರತಿ ಒಂದು ಸೆಂಟರಲ್ಲೂ ಯೋಗ ತರಬೇತಿದಾರರನ್ನು ಸರ್ಕಾರ ನಿಯೋಜನೆ ಮಾಡಿ ಅವರಿಂದ ಯೋಗ ಕಾರ್ಯಕ್ರಮ ಅಂದರೆ ಸಾರ್ವಜನಿಕರಿಗೆ ಯೋಗಾಭ್ಯಾಸ ಮಾಡ್ತಾ ಇದ್ದಾರೆ. ಇದಲ್ಲದೆ ಆಯುಷ್ಮಾನ್ ಆರೋಗ್ಯ ಮಂದಿರ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಹ ಯೋಗ ಶಿಕ್ಷಕರನ್ನು ಅಪಾಯಿಂಟ್ಮೆಂಟ್ ಮಾಡಿ ಅವರ ಅಲ್ಲಿಯೂ ಕೂಡ ನಿರಂತರವಾಗಿ ಯೋಗಾಭ್ಯಾಸ ಈಗಾಗಲೇ ಆಗ್ತಾ ಇದೆ.
ನಿರಂತರ ಅಂತ ಹೇಳಿದರೆ ಅದಕ್ಕೆ ಈ ಥರದ ಬ್ಯಾಚು ಅಥವಾ ಈ ಥರದ ಟ್ರೈನಿಂಗು, ಈ ಥರ ಕಾಯಿಲೆ ಇಂಥದ್ದೇನಾದರೂ ಇದೆಯಾ?
ಹೌದು, ಜನರಲೈಸ್ ಆಗಿ ಮಾಡ್ತಾರೆ, ಬಟ್ ಪರ್ಸ್ನಲ್ ಅಟೆನ್ಷನ್ ತಗೋತಾರೆ ಸರ್.
ಹ್ಞೂ ಹ್ಞೂ
ಆದರೂ ವೈದ್ಯರು ಯೋಗ ಮಾಡಿಸೋದು ಒಂದು ಲೆಕ್ಕ ಬೇರೆ, ಮತ್ತು ಯೋಗ ತರಬೇತಿದಾರರು ಜನರಲ್ ಆಗಿ ಯೋಗ ಮಾಡೋದು ಬೇರೆ. ಆದರೂ ಅವರು ಸೂಕ್ಷ್ಮವಾಗಿ ಅದನ್ನು ಗಮನಿಸಿ ಮಾಡ್ತಾ ಇದ್ದಾರೆ.
ಹ್ಞೂ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಕಾಯಿಲೆಗೆ ಒಂದು ಯುನಿಫೈಡ್ ಅಪ್ರೋಚ್ ಅಥವಾ ಮೂರುನಾಲ್ಕು ವೈದ್ಯ ಪದ್ಧತಿಗಳ ಒಂದು ಸಂಯೋಜನೆ ಅನ್ನುವಂಥದ್ದು ಕೆಲವು ತುಂಬ ಕಡೆ ಒಂದು ಮಾಡುವಂಥ ಒಂದು ಪದ್ಧತಿ ಬಂದಿದೆ.
ಹ್ಮ್ ಹೌದು.
ಆಯುರ್ವೇದ, ಯೋಗ ಇಂಥದ್ದು, ಯುನಾನಿ ಈ ಎಲ್ಲ ಇದು ಕೂಡ ಸಂಯೋಜನೆ ಮಾಡಿದ್ದಲ್ಲಿ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಸಾಧ್ಯ ಅಂತ ನಿಮಗೆ ಅನ್ನಿಸ್ತದ ಹೇಗೆ?
ಹ್ಮ್ ಹ್ಮ್ ಖಂಡಿತ ಹೌದು, ಖಂಡಿತ ಸಾಧ್ಯ ಇದೆ. ಯಾಕಂದರೆ ನಮ್ಮ ಆಯುಷ್ ಐವತ್ತು ಹಾಸಿಗೆಗಳ ಆಯುಷ್ ಕಾಂಪೋಸಿಟ್ ಹಾಸ್ಪಿಟಲ್ ನಮ್ಮ ವೆನ್ಲಾಕ್ ಕ್ಯಾಂಪಸ್ಸಲ್ಲಿ ಇದೆ. ಸೊ ಇಲ್ಲಿ ಎಲ್ಲ ಆಯುಷ್ ಪದ್ಧತಿಗಳು ಒಟ್ಟಿಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅಲ್ಲಿ ಆಯುರ್ವೇದ, ಯೋಗ, ನ್ಯಾಚುರೋಪತಿ, ಯುನಾನಿ, ಹೋಮಿಯೋಪತಿ, ಅದರೊಟ್ಟಿಗೆ ಫಿಸಿಯೋಥೆರಪಿ ವಿಂಗ್ ಸಹ ಓಪನ್ ಮಾಡಿ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಒಟ್ಟಿಗೆ ನಾವು ಏನು ಸಾರ್ವಜನಿಕರಿಗೆ ನಮ್ಮ ಸೇವೆಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ಅಲ್ಲಿ ಬಂದು ಸಾರ್ವಜನಿಕರಿಗೆ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ, ಎಲ್ಲರೂ ಆಸ್ಪತ್ರೆಗೆ ಒಂದು ಭೇಟಿ ನೀಡಿ ಯಾವ ಥರ ಚಿಕಿತ್ಸೆ ಸೌಲಭ್ಯಗಳಿದೆ ಅಂತ ಹೇಳಿ ಒಂದು ಬಂದು ವೀಕ್ಷಣೆ ಮಾಡಬೇಕು ಅಂತ ಹೇಳಿ. ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತಲ್ಲ, ಕೆಲವರಿಗೆ ಈಗ ಆಯುರ್ವೇದ ಅಂತ ಹೇಳಿದರೆ ಎಲ್ಲರೂ ಎಕ್ಸೆಪ್ಟೆನ್ಸ್ ಮಾಡೋದಿಲ್ಲ. ಸೊ ಕೆಲವರಿಗೆ ಹೋಮಿಯೋಪತಿ ಇಷ್ಟ ಇರ್ತದೆ, ಕೆಲವರು ಯುನಾನಿ ಮೆಡಿಸನ್ ಬೇಕು ಅಂತ ಹೇಳ್ತಾರೆ, ಕೆಲವರು ಹೇಳ್ತಾರೆ ನಮಗೆ ಔಷಧಿ ಬೇಡ, ಬರೀ ಯೋಗ ಕ್ಲಾಸ್ ಮಾತ್ರ ಕೊಡಿ ಅಂತ ಹೇಳಿ. ಸೊ ಆ ಥರದ್ದು ಟ್ರೀಟ್ಮೆಂಟ್ ಸಹ ನಮ್ಮ ಆಯುಷ್ ವೆನ್ಲಾಕ್ ಹಾಸ್ಪಿಟ್ಲಲ್ಲಿ ಆಗ್ತಾ ಇದೆ ಸರ್. ಸೊ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೇನೆ, ಬಂದು ನಮ್ಮ ಚಿಕಿತ್ಸಾಲಯ ಮತ್ತು ನಮ್ಮ ಎಲ್ಲ ಆಯುಷ್ ಕೇಂದ್ರಗಳನ್ನು ಭೇಟಿ ಮಾಡಿ ಯಾವ ಥರ ಸೌಲಭ್ಯಗಳಿದೆ ಅಂತ ಹೇಳಿ ಒಂದು ಜನರಿಗೆ ಅರಿವು ಮೂಡಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಸರ್.
ಒಟ್ಟಾರೆಯಾಗಿ ಹೇಳೋದಿದ್ರೆ ಈ ಯೋಗ ದಿವಸ ನಾಳೆ ಏನು ನಡೀತಿದೆ, ಅದರ ಬಗ್ಗೆ ಆಯುಷ್ ಇಲಾಖೆಯಿಂದ ಆಗುವ ಕಾರ್ಯಕ್ರಮದ ಬಗ್ಗೆ ಹೇಳಿದ್ರಿ.
ಎಸ್ ಸರ್.
ಸಾರ್ವಜನಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಸಾರ್ವಜನಿಕರಿಗೆ ನಮ್ಮ ಆಯುಷ್ ಇಲಾಖೆಯ ವತಿಯಿಂದ ಏನು ಹೇಳುವುದಂತ ಹೇಳಿದರೆ, ಯೋಗ ಒಂದು ದಿವ್ಯ ಔಷಧಿ. ನಿರಂತರ ಆಹಾರ ಕ್ರಮದ ಹಾಗೆ ನಾವು ಆಹಾರವನ್ನು ಹೇಗೆ ಟೈಮ್ ಟೈಮಿಗೆ ಹಿತಮಿತವಾಗಿ ಸೇವನೆ ಮಾಡಬೇಕು, ಅದೇ ರೀತಿ ಯೋಗಾಭ್ಯಾಸವನ್ನು ಕಾಯಿಲೆ ಇದೆ ಅಂತ ಅಂತ ಅಲ್ಲ, ಸ್ವಾಸ್ಥ್ಯ ಕೂಡ ತಮ್ಮ ಸ್ವಾಸ್ಥ್ಯ ರಕ್ಷಣೆ ಮಾಡಲಿಕ್ಕೆ ಯೋಗ, ಪ್ರಾಣಾಯಾಮ, ಧ್ಯಾನವನ್ನು ನಿರಂತರವಾಗಿ ಮಾಡಬೇಕು. ನಮ್ಮ ಎಲ್ಲರ ಆರೋಗ್ಯ ಕೂಡ ಬೆಳಗಬೇಕು ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಒಳ್ಳೆಯದು ಡಾಕ್ಟರ್ ಶೋಭಾರಾಣಿಯವರೇ, ಮುಖ್ಯವಾಗಿ ಈ ಏನು ಯೋಗ ದಿನ ನಾಳೆ ನಡೀಲಿಕ್ಕಿದೆ, ಆ ಕಾರ್ಯಕ್ರಮಗಳು ಆಯುರ್ವೇದದ ಜೊತೆಗೆ ಮಾಡುವಂಥ ಒಂದು ಅವಕಾಶ, ಅದರಿಂದ ಮಾಡಿದಲ್ಲಿ ಯಾವ ರೀತಿಯಲ್ಲೆಲ್ಲ ಒಂದು ಲಾಭಗಳಿದ್ದಾವೆ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ.
Yes sir. Yes sir. Yes sir.
ಧನ್ಯವಾದಗಳು ಮೇಡಮ್.
Yes, ನಮಸ್ಕಾರ, ಧನ್ಯವಾದ ಸರ್.
ನಮಸ್ಕಾರ.